ಹಾಯ್ ಹೆಲೋ ಬರ್ರಿ friends, K J D superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ, ನಿನ್ನೆ ಹಾಕಿದ್ದ ತೊಟ್ಟಿಲು ಶಾಸ್ತ್ರದ ಪೂರ್ತಿ ವ್ಲಾಗ್ನ್ಯಾಗ ಸ್ವಲ್ಪ ಕ್ಲಿಪ್ಸ್ ಹಾಕಿದ್ದೆ. ಇವತ್ತು ನಾನು ಪೂರ್ತಿ ಕ್ಲಿಪ್ಸನ್ನ ಇವತ್ತು ಹಾಕೀನಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡ್ರಿ. ಎಲ್ಲರನ್ನೂ ಕುಂದರ್ಸಿ, ಎಲ್ಲರೂ ಸಂಗೀತನ ಕುಂದ್ರಿಸಿ ಉಡಿಯೋದು ತುಂಬಿದ್ರೆ ಆರತಿನೂ ಮಾಡಿದ್ರು ನೋಡ್ರಿ. ಅದೆಲ್ಲ ಆದ್ಮ್ಯಾಗ ತೊಟ್ಲಿಗೆ ಹಾಕೋ ಕಾರ್ಯಕ್ರಮ ಇನ್ನೇನು ಸ್ಟಾರ್ಟ್ ಆತು ನೋಡ್ರಿ. ಸ್ಟಾರ್ಟ್ ಆದ ತಕ್ಷಣ ಹೊಸ ಕುಚ್ಚಿಗೆ ಹಾಕಿ ತೊಟ್ಲಿಗೆ ಹಾಕ್ಬೇಕಂಥೇಳಿ ಅವ್ರ ಅತ್ತೆ ಸಹಿತ ಕುಂಚಿಗೆ ಕಟ್ಟಿದ್ರೆ. ಆದ್ರೆ ಕುಂಚಿಗೆನ ಆಕಿ ಶೆಕೆ ಆಗೋದಕ್ಕೆ ಭಾಳೊತ್ತು ಹುಡುಗರು ಹಾಕ್ಕೊಳಕ್ಕೆ ಹಾಕ್ಕೊಳ್ಳಿಲ್ಲ. ಮತ್ತಿನ್ನೇನೈತ್ರಿ, ತೊಟ್ಲಕ್ಕೆಲ್ಲ ಈ ರೀತಿ ಅಲಂಕಾರ ಮಾಡಿದ್ರೆ. ತೊಟ್ಲ ಎಲ್ಲ ರೆಡಿ ಅಲಂಕಾರ ಆದ್ಮ್ಯಾಗ ತೊಟ್ಲಿಗೆ ಹಾಕೋ ಶಾಸ್ತ್ರನೂ ಶುರು ಆತು ನೋಡ್ರಿ. ಈ ಥರ ಮ್ಯಾಗಿಂದ ತಳಗ ಮ್ಯಾಗಿಂದ ತಳಗ ಐದು ಸಲ ದೇವಿ ಹೆಸರುಗಳ್ನ ಹೇಳಿ ಹುಡುಗಿನ ತಿರುಗಿಸಿ ಐದು ಹೆಸರು ದೇವಿಗಳ ಹೆಸರು, ಪದ್ಮಾವತಿನ ಕೊಡ್ರಿ, ಕರಿಯಮ್ಮನ ತಗೊಳ್ರಿ, ದುರ್ಗಾನ ಕೊಡ್ರಿ, ಬಂಡೆಮ್ಮನ ತಗೊಳ್ರಿ, ಈ ಥರ ಒಂದು ಐದು ಹತ್ತು ದೇವ್ರ ಹೆಸರು ಹೇಳಿ ತೊಟ್ಲದಾಗ ಹಾಕಿದ್ರು ನೋಡ್ರಿ. ತೊಟ್ಲದಾಗ ಹಾಕಿದ ಕೂಡಲೇನು ಡೈರೆಕ್ಟಾಗಿ ಹೆಸರು ಇಡಂಗಿಲ್ಲ. ಪಾರ್ವತಿ ಕುಟುಟುಕೂರ್, ಪದ್ಮಾವತಿ ಕುಟುಟುಕೂರ್, ಇದೇ ಥರ ಮತ್ತು ಐದು ದೇವಿ ಹೆಸರು ಹೇಳಿ ಕುಟು ಕುಟುರು ಹೇಳಿ ಆಮೇಲೆ ದೇವಿ ಯಾವ ಹೆಸರು ಇಡೋದೈತಿ ಆ ಹೆಸರು ಇಟ್ಟ ಮ್ಯಾಗ ಅತ್ತಿ ಆದವ್ರಿಗನ ಈ ಥರ ಬೆನ್ನಿಗೆ ಬೆನ್ನಿಗೆ ತಟ್ತಾರೆ ರೀ. ಇಷ್ಟೆಲ್ಲ ಮಾಡೋದ್ರಾಗ ಹೆಸರನ್ನು ಇಟ್ಟಾತು ನೋಡ್ರಿ. ಹಿತಶ್ರೀ ಅಂಥೇಳಿ ಹೆಸರು ಹೆಸರಿಟ್ರೆ. ಹೆಸರಿಟ್ಟ ಮ್ಯಾಗೂ ಒಂದು ಐದು ಹಾಡನ್ನು ತೊಟ್ಲಿಗೆ ಹಾಕೋ ಹಾಡನ್ನು ಹಾಡ್ತಾರೆ. ತೊಟ್ಲದ ಹಾಕಿ ಹಾಡೆಲ್ಲ ಹಾಡತ್ಲೆ ಹಾಡೋ ಮಟ ಅಂದ್ರೆ ಊಟದ ಟೈಮ್ ಆಗಿತ್ತು ನೋಡ್ರಿ. ಊಟಕ್ಕಂತೇಳಿ ಸ್ವೀಟ್ ಒಳಗೆ ಚಿರೋಟಿ, ರೊಟ್ಟಿ, ಚಪಾತಿ, ಕೋಸಂಬರಿ, ಕುರ್ಮಾ, ಸಂಡ್ಗಿ, ಶೇಂಗಾ ಚಟ್ನಿ, ಮೊಸರು ಇದೆಲ್ಲ ಐತೆ ನೋಡ್ರಿ. ಇದೆಲ್ಲ ಊಟ ಗೀಟ ಮಾಡ್ಕೊಂಡು ಇನ್ನೇನೈತ್ರಿ, ಮಾರನೇ ದಿನ ಅವ್ರ ಮನೆಗೆ ಹೋಗೋ ಕಾರ್ಯಕ್ರಮನ ನಾವು ಇನ್ನು ಮುಂದೆ ತೋರಿಸ್ತೇನೆ ನೋಡ್ರಿ. ಇದೆಲ್ಲ ನಮ್ಮ ಮನ್ಯಾಗಿಂದ ಆತು. ಇನ್ನು ನಾ ಮಾರನೇ ದಿನ ಅವ್ರ ಗಂಡನ ಮನೆಗೆ ಹೋಗೋದಿತ್ತು ನಮ್ಗೆ. ಅವರು ಗುಡಿಯಿಂದನ ಬ್ಯಾಂಡ್ ಬ ಗುಡಿಗೆ ಗುಡಿ ಮಠ ನಮ್ಮನ್ನು ಇಳಿಸ್ಕೊಂಡು ಗುಡಿಯಿಂದ ಮನೆ ಮಠ ಅಂಥೇಳಿ ಬ್ಯಾಂಡ್ ಬಾಜಾ ಹಚ್ಕೊಂಡು ಕರ್ಕೊಂಡು ಹೊಂಟಿದ್ದೆ ನೋಡ್ರಿ. ತೊಟ್ಲ ಕೊಡೋದು, ತೊಟ್ಲ ಬಟ್ಲ ಕೊಡೋದು ಅಂತಾರಲ್ಲ, ಇದೇ ಥರ ಮಾಮ ಆದವ ತೊಟ್ಲ ಹಿಡ್ಕೊಂಡು ಮನೆ ಮಠ ಹೋಗ್ತಾನೆ ಅಂತಂತ ಅಂತಾರಲ್ಲ, ಅದನ್ನು ಈ ವಿಡಿಯೋದಾಗ ನಿಮಗೆ ತೋರ್ಸೇನೆ ನೋಡ್ರಿ.
ತೊಟ್ಲ ತೊಗೊಂಡ ತೊಟ್ಲ ತೊಗೊಂಡು ಹೋಗೋ ಹೋದ ಮಾಮಾಗೂ ಅರ್ಬಿ ಅಯ್ಯರಿ ಅದೆಲ್ಲ ಮಾಡ್ತಾರೆ. ಈ ರೀತಿ ಅವ್ರ ಮನೆಗೆ ಹೋದ ತಕ್ಷಣ ತೊ ಹೊಸ ತಂದಿದ್ದ ತೊಟ್ಲನೂ ಸಹಿತ ಪೂಜೆ ಮಾಡಿ ಹೊಸ ಹೊಸ ಅಂದ ಗಾದಿ, ಹುಡುಗಿಗೆ ಹಾಕುವಂಥ ಗಾದಿ ಅವನ್ನೆಲ್ಲ ಇದಕ್ಕೆ ಹಾಕಿ ಪೂಜೆ ಮಾಡ್ತಾರೆ ರೀ. ಅವ್ರ ಮನೆಗೆ ಹೋದ್ಮ್ಯಾಗು ಇದು ಒಂದು ಥರ ಕಾರ್ಯ ಇರ್ತೈತಿ. ಇದನ್ನೆಲ್ಲ ಅವರು ಮಾಡಿದ್ರು ನೋಡಿರಿ. ಇದೆಲ್ಲ ಮಾಡಿ ಮತ್ತೆ ಕೂಸಿನ ತೊಟ್ಲಕ್ಕೆ ಹಾಕಿ ಕೂಸಿನ ತೊಟ್ಲಕ್ಕೆ ಹಾಕಿ ತೂಗುದ ಮತ್ತೊಂದೆರಡು ಹಾಡು ಹಾಡೋದ. ಇಲ್ಲಿಗೆ ನಾಮಕರಣದ ವಿಡಿಯೋ ಮುಗಿತೈತ್ರಿ. ನಮ್ಮ ರೀ ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಫಾಲೋ ಮಾಡಿರಿ. ಹೊಸದಾಗಿ ಯಾರ್ಯಾರು ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ಮುಂದಿನ ವಿಡಿಯೋದಾಗ. ಬಾ.